ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಸೊ ಇನ್ ಮುಂದಕ್ಕೆ ಗಂಡಸರಿಗೂ ಕೂಡ ಉಚಿತ ಬಸ್ ಪ್ರಯಾಣ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಈ ಒಂದು ನ್ಯೂಸ್ ವೈರಲ್ ಆಗ್ತಾ ಇದೆ. ಅಂತ ಹೇಳಿದ್ರೆ ಈಗ ಹೇಗೆ ಮಹಿಳೆಯರು ಓಡಾಡ್ತಾ ಇದ್ದಾರೆ free bus prayana, ಉಚಿತ ಬಸ್ ಪ್ರಯಾಣ ಅಂತ ಹೇಳ್ಬಿಟ್ಟು. ಸೊ ಈಗ ಲೋಕಸಭಾ ಚುನಾವಣೆ ಇರೋದ್ರಿಂದ ಕಾಂಗ್ರೆಸ್ ಸರ್ಕಾರ ಏನಾದ್ರೂ ಮತ್ತೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂತು ಅಂತ ಹೇಳಿದ್ರೆ, ಸೊ ಪುರುಷರಿಗೂ ಕೂಡ ಉಚಿತ ಬಸ್ ಪ್ರಯಾಣ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲಾ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ವೈರಲ್ ಆಗ್ತಾ ಇದೆ ಈ ನ್ಯೂಸ್, ಓಕೆನಾ? ಹೌದಾ, ಹಾಗಾದ್ರೆ ಪುರುಷರಿಗೂ ಕೂಡ ಫ್ರೀ ಬಸ್ ಅವ್ರು ಗೆದ್ರೆ ಕೊಟ್ಬಿಡ್ತಾರ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿನ ಕೊಡ್ತೀನಿ. ಯಾಕಂದ್ರೆ ಇದ್ರ ಬಗ್ಗೆ ಈಗಾಗಲೇ ಶಾಸಕರು ಮೀಡಿಯಾ ಮುಂದೆ ಮಾತಾಡಿದ್ದಾರೆ, ಓಕೆನಾ? ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ನೀವು ತಿಳ್ಕೊಬೇಕು ಅಂತ ಹೇಳಿದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಬಾರ್ದು. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗು ಫುಲ್ ವಿಡಿಯೋನ ನೋಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗೋದು. ಅಂಡ್ ಇದಿಷ್ಟೇ ಅಲ್ಲ, ಸೊ ನಿಮ್ಮನೇಲಿ ಏನಾದ್ರೂ ವಿದ್ಯಾರ್ಥಿಗಳಿದ್ದಾರೆ ಅಂತ ಹೇಳಿದ್ರೆ, ಅಂದ್ರೆ ನಿಮ್ಮ ಮಕ್ಕಳಾಗಿರ್ಬೋದು ಅಥವಾ ನಿಮ್ಮ ರಿಲೇಟಿವ್ಸ್ ಮಕ್ಳು ಯಾರಾದ್ರೂ ಇದ್ದಾರೆ ಅಂತ ಹೇಳಿದ್ರೆ, ಸೊ ಅವ್ರುಗಳಿಗೆ ಪ್ರತಿ ತಿಂಗಳು ಇವಾಗ ಸ್ಕಾಲರ್ಶಿಪ್ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದಾರೆ, ಓಕೆನಾ? ಅದು ನಿಮ್ಮ ಮಕ್ಕಳು ಪಿ ಯು ಸಿ ಓದ್ತಾ ಇರ್ಲಿ, ಅಥವಾ I T I ಮಾಡ್ತಾ ಇರ್ಲಿ, ಡಿಪ್ಲೊಮಾ ಮಾಡ್ತಾ ಇರ್ಲಿ, ಅಥವಾ ಇಂಜಿನಿಯರಿಂಗ್ ಮಾಡ್ತಾ ಇರ್ಲಿ, ಅಥವಾ any degree B A, B Com, B S C, B C A, B B A, so ಈ ರೀತಿ, ಅಥವಾ ಏನು ಡಬಲ್ ಡಿಗ್ರಿ ಪಿ ಜಿ ಮಾಡ್ತಾ ಇದ್ದಾರೆ, M A, M Com, M C A, ಈ ರೀತಿ ವಿದ್ಯಾರ್ಥಿಗಳಿದ್ರು ಪರವಾಗಿಲ್ಲ, ಅಂಡ್ ಮೆಡಿಕಲ್ ಸ್ಟೂಡೆಂಟ್ಸ್ ಇದ್ರು ಪರವಾಗಿಲ್ಲ. ಸೊ ಪ್ರತಿ ತಿಂಗಳು ಕೂಡ ಸ್ಕಾಲರ್ಶಿಪ್ ಸಿಗತ್ತೆ ಅವ್ರಿಗೆ. ಅಂದ್ರೆ ಐನೂರು ರೂಪಾಯಿಯಿಂದ ಹಿಡಿದು ಮೂರುವರೆ ಸಾವಿರದವರೆಗೂ ಕೂಡ ಪ್ರತಿ ತಿಂಗಳು ಸಿಗತ್ತೆ. ವರ್ಷಕ್ಕೊಂದ್ಸತಿ ಸ್ಕಾಲರ್ಶಿಪ್ ನಾನು ಹೇಳ್ತಾ ಇಲ್ಲ, ಪ್ರತಿ ತಿಂಗಳು ಅವರ ವಿದ್ಯಾಭ್ಯಾಸಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ಕಾಲರ್ಶಿಪ್ ನ ಇಶ್ಯೂ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಸ್ಕಾಲರ್ಶಿಪ್ ಹೆಸರೇನು, ಇದಕ್ಕೆ ಯಾವಾಗ್ಲಿಂದ ನೀವು ಅರ್ಜಿಯನ್ನ ಸಲ್ಲಿಸಬೇಕು, ಹಾಗೆ ಯಾವ್ದು ಲಾಸ್ಟ್ ಡೇಟ್ ಇದೆ, ಏನೆಲ್ಲ ಡಾಕ್ಯುಮೆಂಟ್ಸ್ ನ ವಿದ್ಯಾರ್ಥಿಗಳು ರೆಡಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಹಾಗಾದ್ರೆ ತಡ ಮಾಡೋದ್ ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಬಸ್ ಬಗ್ಗೆ ಮಾತಾಡ್ಬೇಡ. ಅಂದ್ರೆ ಪುರುಷರಿಗೂ ಕೂಡ ಇನ್ ಮುಂದೆ Shakthi yojane ಅಡಿ free bus prayana ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಇದು ನಿಜಾನೇ, ಅಂದ್ರೆ ಶಾಸಕರೇ ಹೇಳಿರುವಂತದ್ದು ನಮ್ಮ ಬಸವರಾಜ ರಾಯರೆಡ್ಡಿ ಅವರು ಮೀಡಿಯಾ ಮುಂದೆ ಒಂದ್ರಲ್ಲಿ ಹೇಳಿದ್ದಾರೆ. ಸೊ ಕೇಂದ್ರದಲ್ಲಿ ಏನಾದ್ರೂ ಕಾಂಗ್ರೆಸ್ ಸರ್ಕಾರ ಗೆದ್ರೆ, ಈಗ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಏನಾದ್ರೂ ಗೆಲ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈಗ ಮಹಿಳೆಯರಿಗೆ ಯಾವ ರೀತಿಯಾಗಿ ಉಚಿತ ಬಸ್ ಪ್ರಯಾಣ ಇದೆಯೋ ಅದೇ ರೀತಿನಲ್ಲಿ ಪುರುಷರಿಗೂ ಕೂಡ ಉಚಿತ ಬಸ್ ಪ್ರಯಾಣವನ್ನ ಮಾಡ್ಕೊಡ್ತೀವಿ, ಅದ್ರಲ್ಲೂ ನಾನು ಸಿಎಂಗೆ ಮನವಿ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಹೇಳಿದ್ದಾರೆ. ಇನ್ನೊಂದು ಮುಖ್ಯವಾದ ವಿಷಯವನ್ನು ಕೂಡ ಬಸವರಾಜ ರಾಯರೆಡ್ಡಿ ಅವರು ಹೇಳ್ತಾರೆ. ಸೊ ನಾನು ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಅವ್ರಿಗೆ ಮನವಿ ಮಾಡಿದ್ದೀನಿ, ಏನಂತ, ನನ್ನನ್ನ ಅಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಏನಾದ್ರೂ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂತು ಅಂತ ಹೇಳಿದ್ರೆ ನನ್ನನ್ನ ಹಣಕಾಸು ಮುಖ್ಯಮಂತ್ರಿಯಾಗಿ ಅಂದ್ರೆ ಹಣಕಾಸು ಸಚಿವರಾಗಿ ನನ್ನನ್ನ ನೀವು ಮಾಡಿ ಅಂತ ಹೇಳಿ ಕೂಡ ಕೇಳ್ಕೊಂಡಿದ್ದೀನಿ. ಸೊ ನಮ್ಮ ಕಾಂಗ್ರೆಸ್ ಏನಾದ್ರೂ ಕೇಂದ್ರದಲ್ಲಿ ಬಂತು ಅಂತ ಹೇಳಿದ್ರೆ ಪುರುಷರಿಗೂ ಕೂಡ, ಯಾಕೆಂದ್ರೆ ನಾನು ಕೂಡ ಹಣಕಾಸು ಮುಖ್ಯಮಂತ್ರಿ ಆಗಿರ್ತೀನಿ ಅಲ್ವಾ, ಸೊ ಹಾಗಾಗಿ ಪುರುಷರಿಗೂ ಕೂಡ ನಾವು ಉಚಿತ ಬಸ್ ಪ್ರಯಾಣ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ನಾನು ಮುಖ್ಯಮಂತ್ರಿಗಳ ಹತ್ರ ಮನವಿ ಮಾಡ್ತೀನಿ. ಅಂಡ್ ಪುರುಷರಿಗೂ ಕೂಡ ಬಸ್ ಪ್ರಯಾಣ ಉಚಿತವಾಗಿ ಸಿಗೋ ತರ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಸವರಾಜ ರಾಯರೆಡ್ಡಿ ಅವರು ಹೇಳಿರೋದು. ಅಂಡ್ ಇಲ್ಲಿ ಯಾವುದೇ ರೀತಿ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಅವರು ಕೂಡ ಹೇಳಿಲ್ಲ, ಹಾಗೆ ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಸರ್ ಕಡೆಯಿಂದನೂ ಇದ್ರ ಬಗ್ಗೆ ಏನು ಸ್ಪಷ್ಟನೆ ಸಿಕ್ಕಿಲ್ಲ, ಓಕೆನಾ. ಆದ್ರೆ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಏನಂತ ವೈರಲ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಈ ಲೋಕಸಭಾ ಚುನಾವಣೆಯಲ್ಲಿ ಏನಾದ್ರೂ ಕಾಂಗ್ರೆಸ್ ಸರ್ಕಾರ ಗೆಲ್ತು ಅಂತ ಹೇಳಿದ್ರೆ, ಕೇಂದ್ರಕ್ಕೆ ಅಧಿಕಾರಕ್ಕೆ ಬಂತು ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದ್ರೆ, ಈಗ ಮಹಿಳೆಯರಿಗೆ ಯಾವ ರೀತಿಯಾಗಿ ಉಚಿತ ಬಸ್ ಪ್ರಯಾಣ ಇದೆಯೋ ಅದೇ ರೀತಿ ಪುರುಷರಿಗೂ ಕೂಡ ಕೊಡ್ತಾರಂತೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಬಟ್ ಕರೆಕ್ಟ್ ಆಗಿ ನೀವು ಮಾಹಿತಿಯನ್ನ ತಿಳ್ಕೋಬೇಕು, ಓಕೆನಾ. ಅವ್ರು ಹೇಳಿರೋದು ಈ ರೀತಿನಲ್ಲಿ. ಅಂಡ್ ಇನ್ನೊಂದು ಕಂಡೀಷನ್ಸ್ ಕೂಡ ಹೇಳಿದ್ರು ಅವರು, ಎಲ್ಲಾ ಪುರುಷರಿಗೂ ಇಲ್ಲಿ free bus prayana ಕೊಡ್ತೀವಿ ಅಂತ ಹೇಳಿಲ್ಲ ಅವರು. ಸೊ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ, ಅರವತ್ತು ವರ್ಷದ ಮೇಲ್ಪಟ್ಟಂತಹ ಹಿರಿಯ ನಾಗರಿಕರಿಗೆ ನಾವು ಬಸ್ ಪ್ರಯಾಣ ಉಚಿತವನ್ನ ಮಾಡಬೇಕು ಅಂತ ಅನ್ಕೊಂಡಿದೀವಿ ಅಂತ ಹೇಳಿ ಹೇಳಿರುವಂತದ್ದು. ಸೊ ಒಂದ್ ವೇಳೆ ಏನಾದ್ರೂ ಕಾಂಗ್ರೆಸ್ ಸರ್ಕಾರ ಗೆಲ್ತು ಅಂತ ಅಂದ್ರೆ, ಇವ್ರೇನಾದ್ರೂ ಪುರುಷರಿಗೆ ಕೊಡ್ತೀವಿ ಅಂತ ಹೇಳಿ ಮತ್ತೆ ಮುಂದಾದ್ರು ಅಂತ ಅಂದ್ರೂ ಕೂಡ ಎಲ್ಲಾ ಪುರುಷರಿಗೂ ಇಲ್ಲಿ ಉಚಿತ ಬಸ್ ಪ್ರಯಾಣ ಕೊಡೋದಿಲ್ಲ, ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಮಾತ್ರ ಕೊಡ್ತೀವಿ ಅಂತ ಹೇಳಿ ಈಗಾಗ್ಲೇ ಅವರು ಮೀಡಿಯಾ ಮುಂದೆ ಹೇಳಿರುವಂತದ್ದು, ಓಕೆನಾ. ಯಾಕಂದ್ರೆ ಈಗಾಗ್ಲೇ ಪುರುಷರು ಕಡೆಯಿಂದನೂ ಕೂಡ ಸಾಕಷ್ಟು ಮನವಿಗಳು ಸರ್ಕಾರಕ್ಕೆ ಮುಟ್ತಾ ಇದೆಯಂತೆ, ಓಕೆನಾ. ಅಂದ್ರೆ ಈಗ ಹೆಣ್ಮಕ್ಳಿಗೇನೋ ಬಸ್ ಫ್ರೀ ಅಂತ ಹೇಳಿ ಮಾಡ್ಬಿಟ್ರಿ, ಹಾಗಾದ್ರೆ ನಮ್ ಓಟು ರಾಜ್ಯ ಸರ್ಕಾರಕ್ಕೆ ಬೇಡವಾ, ನಮ್ಗೇನು ನೀವು ಮಾಡ್ತಾನೆ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಕೇಳಿದಾಗ, ಸೊ ಈ ರೀತಿ ಮನವಿಗಳು ಜನಗಳಿಂದ ಬರ್ತಾ ಇರೋ ಕಾರಣದಿಂದಾಗಿ ನಾವು ಪುರುಷರಿಗೂ ಕೂಡ ಈ ರೀತಿಯಾಗಿ ವ್ಯವಸ್ಥೆಯನ್ನ ಮಾಡೋಣ ಅಂತ ಅನ್ಕೊಂಡಿದೀವಿ ಅಂತ ಹೇಳಿದ್ದಾರೆ. ಹಾಗೆ ಇಷ್ಟು ಮಾತ್ರ ಅಲ್ಲ, ಈಗಾಗ್ಲೇ ನಿಮಗೆ ಗೊತ್ತಿದೆ, ಸೊ ಕಾಂಗ್ರೆಸ್ ಸರ್ಕಾರ ಏನಾದ್ರೂ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ತು ಅಂತ ಹೇಳಿದ್ರೆ ಮಹಿಳೆಯರಿಗೆ ಒಂದ್ ಲಕ್ಷ ಉಚಿತವಾಗಿ ಸಿಗತ್ತೆ, ಅಂದ್ರೆ ಒಂದು ವರ್ಷಕ್ಕೆ ಒಂದು ಲಕ್ಷ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ರೈತರಿಗೆ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಯುವಕರುಗಳಿಗೆ ಕೆಲಸವನ್ನ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಈ ರೀತಿಯಾಗಿ ಇನ್ನು ಹೆಚ್ಚೆಚ್ಚು ಕೆಲಸವನ್ನ ನಾವು ಮಾಡ್ತೀವಿ, ನಮ್ಮನ್ನ ಗೆಲ್ಸಿ ಕೇಂದ್ರದಲ್ಲಿ ಕೇಂದ್ರದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋ ರೀತಿನಲ್ಲಿ ಮಾಡಿ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸರ್ಕಾರ ಕೇಳ್ಕೊಂತಾ ಇದೆ. ಬಟ್ ಮತ ಚಲಾಯಿಸುವುದು ನಿಮ್ಮ ಹಕ್ಕು, ಯಾರ ಫೋರ್ಸ್ ಕೂಡ ಇರೋದಿಲ್ಲ ಇಲ್ಲಿ. ನಿಮ್ಗೆ ಎಲ್ಲಿ ಅನುಕೂಲ ಸಿಗುತ್ತೆ ಅಂತ ಅನ್ಸುತ್ತೋ ಅವ್ರಿಗೆ ಖಂಡಿತವಾಗ್ಲೂ ವೋಟ್ ಮಾಡಿ. ನಿಮ್ಗೆ ಬಿಜೆಪಿಯಿಂದ ನಮ್ಮ ದೇಶಕ್ಕೆ ಒಳ್ಳೇದಾಗ್ತಾ ಇದೆ, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಬಿಜೆಪಿಗೆ ವೋಟ್ ಮಾಡಿ. ಇಲ್ಲ ನಮ್ಗೆ ಕಾಂಗ್ರೆಸ್ಸೇ ಮತ್ತೆ ಅಧಿಕಾರಕ್ಕೆ ಬಂತು ಅಂತ ಹೇಳಿದ್ರೆ, ಸೊ ಅವ್ರುಗಳಿಂದ ಇನ್ನೂ ನಮ್ಗೆ ಅನುಕೂಲ ಹೆಚ್ಚಾಗತ್ತೆ ಬಡ ಜನಗಳಿಗೆ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ನೀವು ವೋಟ್ ಹಾಕ್ಬೋದು, ಅದು ನಿಮ್ಮ ಇಷ್ಟ, ಓಕೆನಾ. ಸೊ ಇದಿಷ್ಟು ಈಗ ಬಸ್ ಪ್ರಯಾಣದ ಬಗ್ಗೆ ನಿಮ್ಗೆ ಗೊತ್ತಾಯ್ತಲ್ವಾ. ಸೊ ಇದ್ರ ಬಗ್ಗೆ ಇನ್ಯಾರು ಕನ್ಫ್ಯೂಷನ್ ಮಾಡ್ಕೊಳಕ್ ಹೋಗ್ಬೇಡಿ. ಸೊ ಈಗಾಗ್ಲೇ ಈಗ ಗೂಗಲ್ ಅಲ್ಲಿ ಆಗಿರ್ಬೋದು, ಎಫ್ ಬಿ ಆಗಿರ್ಬೋದು, ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ಇದೇ ರೀತಿ ವೈರಲ್ ಆಗ್ತಾ ಇದೆ ನ್ಯೂಸ್. ಅದಕ್ಕೆ ನಿಮ್ಗೆ ಮುಂಚೆನೆ ತಿಳಿಸಿದೀನಿ, ಓಕೆನಾ. ಸೊ ಇದ್ರ ಬಗ್ಗೆ ಇನ್ನೂ ಕ್ಲಾರಿಟಿಯನ್ನ ನಮ್ಮ ಸಿಎಂ ಕೊಟ್ಟೇ ಇಲ್ಲ. ಬಟ್ ಬಸವರಾಜ ರಾಯರೆಡ್ಡಿ ಆದಂತಹ ಶಾಸಕರಷ್ಟೇ ಇದ್ರ ಬಗ್ಗೆ ಮಾತಾಡಿರುವಂತದ್ದು, ಓಕೆನಾ. ಸೊ ಈಗ ಇದಿಷ್ಟು ಆಯ್ತು. ನೆಕ್ಸ್ಟ್ ಬಂದು ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಬಗ್ಗೆ ಮಾತಾಡ್ಬೇಡ. ಸೊ ಈ ಒಂದು ಸ್ಕಾಲರ್ಶಿಪ್ ಹೆಸರು ಬಂದು ಸೀತಾರಾಮ್ ಜಿಂದಾಲ್ ಸ್ಕಾಲರ್ಶಿಪ್ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ, ಸೀತಾರಾಮ್ ಜಿಂದಾಲ್ ಸ್ಕಾಲರ್ಶಿಪ್ ಅಂತ ಹೇಳ್ಬಿಟ್ಟು. ಈ ಸ್ಕಾಲರ್ಶಿಪ್ ಅಡಿ so P U C first P U C ಓದ್ತಿರೋ ಮಕ್ಕಳು ಅಥವಾ ಸೆಕೆಂಡ್ ಪಿ ಯು ಸಿ ಓದ್ತಿರೋ ಮಕ್ಕಳು ಅಥವಾ ಡಿಪ್ಲೊಮಾ ಮಾಡ್ತಾ ಇದ್ದೀರಾ ಅಥವಾ I T I ಮಾಡ್ತಾ ಇದ್ದೀರಾ ಅಥವಾ ಎನಿ ಡಿಗ್ರಿ, ಮುಂಚೆನೆ ಹೇಳ್ದಾಗೆ B A, B Com, B S C, B B A, B C A, so ಈ ರೀತಿನಲ್ಲಿ, ಅಥವಾ ನೀವು ಡಬಲ್ ಡಿಗ್ರಿ ಮಾಡ್ತಾ ಇದ್ದೀರಾ ಪೋಸ್ಟ್ ಗ್ರಾಜುಯೇಟ್ಸ್ ಗಳು ಅಂದ್ರೆ M A, M Com, M C A, M S C, M B A, so ಈ ರೀತಿನಲ್ಲಿ ಓದ್ತಾ ಇರೋರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅಂಡ್ ಅದ್ರ ಜೊತೆಗೆ ನೀವು ಬಿ ಮಾಡ್ತಾ ಇದ್ದೀರಾ ಅಂದ್ರೆ ಇಂಜಿನಿಯರಿಂಗ್ ಮಾಡ್ತಾ ಇದ್ದೀರಾ ಅಥವಾ ಮೆಡಿಕಲ್ ಸ್ಟೂಡೆಂಟ್ಸ್ ಆಗಿದ್ದೀರಾ ಅಂದ್ರೂ ಕೂಡ ಈ ಒಂದು ಸೀತಾರಾಮ್ ಜಿಂದಾಲ್ ಸ್ಕಾಲರ್ಶಿಪ್ ಗೆ ಅಪ್ಲೈ ಮಾಡಬಹುದು ಅಂತ ಹೇಳಿ ತಿಳಿಸಿದ್ದಾರೆ. ಹಾಗೆ ನೀವು ಈಗ ಪಿ ಯು ಸಿ ಓದ್ತಾ ಇದ್ದೀರಾ ಅಂದ್ರೆ ನಿಮ್ಗೆ ಎಷ್ಟು ಸ್ಕಾಲರ್ಶಿಪ್ ಸಿಗತ್ತೆ, ಇಂಜಿನಿಯರಿಂಗ್ ಮಾಡ್ತಾ ಇದ್ದೀರಾ ಅಂದ್ರೆ ಎಷ್ಟು ಹಣ ಸಿಗತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಇವಾಗ ನಾನು ಹೇಳ್ತಾ ಹೋಗ್ತೀನಿ. ಸೊ ಗಮನ ಇಟ್ಟು ವಿಡಿಯೋನ ನೋಡಿ, ಓಕೆನಾ? ಸೊ ಮೊದಲನೇದಾಗಿ ಇಲ್ಲಿ ಪಿ ಯು ಸಿ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಸೊ ಬಾಯ್ಸ್ ಗಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಫೈವ್ ಹಂಡ್ರೆಡ್ ರುಪೀಸ್ ಸಿಗತ್ತೆ ಪ್ರತಿ ತಿಂಗಳು, ವರ್ಷಕ್ಕೊಂದ್ಸತಿ ಅಲ್ಲ. ಈ ಸ್ಕಾಲರ್ಶಿಪ್ ಹಾಕಿ ನೀವೇನಾದ್ರೂ ಸೆಲೆಕ್ಟ್ ಆದ್ರಿ ಅಂತ ಹೇಳಿದ್ರೆ ಹುಡುಗರಿಗಳಿಗೆ ಏನಾಗುತ್ತೆ ಅಂದ್ರೆ ಐನೂರು ರೂಪಾಯಿ ಸಿಗತ್ತೆ. ಹಾಗೆ ಹುಡುಗಿಯರು ಅಂದ್ರೆ ಗರ್ಲ್ಸ್ ಗಳಿಗೆ ಏನಾಗುತ್ತೆ ಅಂದ್ರೆ ಸೆವೆನ್ ಹಂಡ್ರೆಡ್ ರುಪೀಸ್ ಸಿಗತ್ತೆ ಪ್ರತಿ ತಿಂಗಳು ಅಂತ ಹೇಳಿ ತಿಳಿಸಿರುವಂತದ್ದು, ಓಕೆನಾ? ಆದ್ರೆ ಒಂದು ಕಂಡೀಷನ್ ಇದೆ. ಏನ್ ಕಂಡೀಷನ್ ಅಂತ ಹೇಳಿ ನೀವು ಕೇಳೋದಾದ್ರೆ, ಹಿಂದಿನ ವರ್ಷದಲ್ಲಿ ಫಾರ್ ಎಕ್ಸಾಂಪಲ್ ನೀವು ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದೀರಾ ಅಂದ್ರೆ ಫಸ್ಟ್ ಪಿ ಯು ಸಿ ನಲ್ಲಿ ನೀವು ಎಷ್ಟು ಅಂಕನ ಗಳಿಸಿರ್ಬೇಕು ಗೊತ್ತಾ? ಸೆವೆಂಟಿ ಪರ್ಸೆಂಟ್ ತೆಗ್ದಿರ್ಬೇಕು ಹುಡುಗರುಗಳು, ಓಕೆನಾ? ಅಂಡ್ ಹುಡುಗಿಯರು ಈ ಒಂದು ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿದ್ರೆ ನಿಮ್ದು ಫಸ್ಟ್ ಪಿ ಯು ಸಿ ನಲ್ಲಿ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಅರವತ್ತೈದು ಪರ್ಸೆಂಟ್ ಅಂಕವನ್ನ ತೆಗ್ದಿದ್ದೀರಾ ಅಂತ ಹೇಳಿದ್ರೆ ನೀವು ಈ ಜಿಂದಾಲ್ ಸ್ಕಾಲರ್ಶಿಪ್ ಗೆ ಪಿ ಯು ಸಿ ಸ್ಟೂಡೆಂಟ್ಸ್ ಗಳು ಅಪ್ಲಿಕೇಶನ್ ಹಾಕ್ಬೋದು, ಓಕೆನಾ? ಅಂಡ್ ಯಾವ ರೀತಿಯಾಗಿ ಅರ್ಜಿಯನ್ನ ಹಾಕ್ಬೇಕು, ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಅಪ್ಲಿಕೇಶನ್ ಫಾರ್ಮ್ ಎಲ್ಲಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಬಟ್ ಅದಕ್ಕಿಂತ ಮುಂಚೆ I T I students ಗಳ ಬಗ್ಗೆ ಮಾತಾಡ್ಬಿಡೋಣ. ಸೊ I T I ಮಾಡ್ತಾ ಇದ್ದೀರಾ ನೀವು ಅಂತ ಹೇಳಿದ್ರೆ ನೀವು ಸರ್ಕಾರಿ ಕಾಲೇಜ್ಗಳಲ್ಲಾದ್ರೂ ಓದ್ತಾ ಇರಿ ಅಥವಾ ಪ್ರೈವೇಟ್ ಕಾಲೇಜ್ಗಳಲ್ಲಾದ್ರೂ ಓದ್ತಾ ಇರಿ, ಅಂದ್ರೆ ಖಾಸಗಿ ಶಾಲಾ ಕಾಲೇಜ್ಗಳಲ್ಲಾದ್ರೂ ಇರಿ, ಇಬ್ರು ಕೂಡ ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳಿ ತಿಳಿಸಿದ್ದಾರೆ. ಇಲ್ಲೇನು ಗವರ್ನಮೆಂಟ್ ಅಲ್ಲೇ ಓದ್ತಾ ಇರ್ಬೇಕು ಅಂತ ಏನಿಲ್ಲ, ಓಕೆನಾ? ಸೊ ನೀವು I T I ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಕಳೆದ ವರ್ಷದಲ್ಲಿ ಅಂದ್ರೆ ಹುಡುಗರು ಎಷ್ಟು ಪರ್ಸೆಂಟೇಜ್ ತೆಗ್ದಿರ್ಬೇಕು ಅಂತ ಹೇಳಿದ್ರೆ ನಲ್ವತ್ತೈದು ಪರ್ಸೆಂಟೇಜ್ ತೆಗ್ದಿರ್ಬೇಕು. ಹಾಗೆ ಹುಡುಗಿಯರು ಗರ್ಲ್ಸ್ ತರ್ಟಿ ಫೈವ್ ಪರ್ಸೆಂಟ್ ಅಂತ ಹೇಳಿದ್ದಾರೆ. ಜಸ್ಟ್ ಮೂವತ್ತೈದು ಪರ್ಸೆಂಟ್ ತೆಗೆದು ನೀವು ಪಾಸ್ ಆಗಿದ್ರಿ ಅಂತ ಹೇಳಿದ್ರೆ ನೀವು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಅಂಡ್ I T I ಮಾಡಿರೋರ್ಗೆ ಪ್ರತಿ ತಿಂಗಳು ನಿಮ್ಗೆ ಹುಡುಗರುಗಳಿಗೆ ಏನಾಗುತ್ತೆ ಅಂದ್ರೆ ಐನೂರು ರೂಪಾಯಿ ಸಿಗತ್ತೆ, ಹುಡುಗಿಯರಿಗೆ ಏಳ್ನೂರು ರೂಪಾಯಿ ಸಿಗತ್ತೆ ಅಂತ ಹೇಳಿ ತಿಳಿಸಿದ್ದಾರೆ, ಓಕೆನಾ? ನೆಕ್ಸ್ಟ್ ಡಿಗ್ರಿ ನೋಡ್ಬೇಡ. ಎನಿ ಡಿಗ್ರಿ ನೀವು ಯಾವ್ದಾದ್ರೂ ಮಾಡ್ತಾ ಇರಿ ಡಿಗ್ರಿನಲ್ಲಿ, ನೀವು ಹುಡುಗರಾಗಿದ್ರಿ ಅಂತ ಹೇಳಿದ್ರೆ ನಿಮ್ಗೆ ಪ್ರತಿ ತಿಂಗಳು ಡಿಗ್ರಿ ಮಾಡ್ತಾ ಇರೋರ್ಗೆ ಸಾವಿರದ ನೂರು ರೂಪಾಯಿ ಸಿಗತ್ತೆ, ತೌಸಂಡ್ ಹಂಡ್ರೆಡ್ ರುಪೀಸ್, ಓಕೆನಾ? ಅಂಡ್ ನೀವು ಹುಡುಗಿಯರಾಗಿದ್ರಿ ಗರ್ಲ್ಸ್ ಅಂತ ಹೇಳಿದ್ರೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್, ಸಾವಿರದ ನಾನೂರು ರೂಪಾಯಿ ಪ್ರತಿ ತಿಂಗಳು ಸ್ಕಾಲರ್ಶಿಪ್ ನಲ್ಲಿ ಸಿಗತ್ತೆ ನಿಮ್ಗಳಿಗೆ. ಅಂಡ್ ನೀವು ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿದ್ರೆ ನೀವು ಹಿಂದಿನ ವರ್ಷ ಅಂದ್ರೆ ಈಗ ಡಿಗ್ರಿ ಮಾಡ್ತಾ ಇದ್ದೀರಾ, ಸೆಕೆಂಡ್ ಇಯರ್ ಡಿಗ್ರಿ ಅಥವಾ ಫೈನಲ್ ಇಯರ್ ಡಿಗ್ರಿ ಅಂತ ಅಂದ್ರೆ ಕಳೆದ ವರ್ಷ ಹಿಂದಿನ ವರ್ಷ ನೀವೇನ್ ಮಾಡ್ಬೇಕು ಅಂದ್ರೆ ಬಾಯ್ಸ್ದು ಐವತ್ತೈದು ಪರ್ಸೆಂಟೇಜ್ ತೆಗ್ದಿರ್ಬೇಕು ಅಂತ ಹೇಳಿ ಹೇಳಿರುವಂತದ್ದು. ಅಂಡ್ ಗರ್ಲ್ಸ್ ನೋಡೋದಾದ್ರೆ ಐವತ್ತು ಪರ್ಸೆಂಟ್ ತೆಗೆದಿದ್ರು ಸಾಕು, ನೀವು ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳಿ ತಿಳಿಸಿದ್ದಾರೆ.
ಸೊ ನೆಕ್ಸ್ಟ್ ನೋಡೋದಾದ್ರೆ ಪೋಸ್ಟ್ ಗ್ರಾಜುಯೇಷನ್ ಅಲ್ವಾ. ಸೊ ಪಿ ಜಿ ಸ್ಟೂಡೆಂಟ್ಸ್ ಗಳು ಎಂ ಎ ಮಾಡ್ತಾ ಇದ್ದೀರಾ, ಎಂ ಕಾಮ್ ಮಾಡ್ತಾ ಇದ್ದೀರಾ ಅಥವಾ ಎಂ ಸಿ ಎ ಮಾಡ್ತಾ ಇದ್ದೀರಾ, ಏನೋ ಒಂದ್ ಮಾಡ್ತಾ ಇರ್ತೀರಾ ಅಂತ ಅನ್ಕೊಳ್ಳಿ. ಸೊ ಅಂತವ್ರುಗಳಿಗೆ ಎಷ್ಟು ಕೊಡ್ತಾರೆ ಇಲ್ಲಿ ಪ್ರತಿ ತಿಂಗಳು ಸ್ಕಾಲರ್ಶಿಪ್ ಅಂತ ಹೇಳಿದ್ರೆ ಹುಡುಗರುಗಳಿಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ದಾರೆ. ಸೊ ಒಂದೂವರೆ ಸಾವಿರ ಪ್ರತಿ ತಿಂಗಳು ಹುಡುಗರಿಗೆ ಸಿಗತ್ತೆ. ಅಂಡ್ ಹುಡುಗಿಯರ್ ಏನಾದ್ರೂ ಅಪ್ಲಿಕೇಶನ್ ಹಾಕಿದ್ರಿ ಗರ್ಲ್ಸ್ ಅಂತ ಹೇಳಿದ್ರೆ ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ಸಿಗತ್ತೆ. ಹುಡುಗರುಕ್ಕಿಂತ ಒಂದು ಇನ್ನೂರು ಮುನ್ನೂರು ರೂಪಾಯಿ ಜಾಸ್ತಿನೇ ಕೊಟ್ಟಿದ್ದಾರೆ ಹುಡುಗಿಯರಿಗೆ, ಓಕೆನಾ. So thousand eight hundred rupees P G ಮಾಡ್ತಾ ಇರುವಂತ ಸ್ಟೂಡೆಂಟ್ಸ್ಗೆ ಸಿಗತ್ತೆ. ಅಂಡ್ ನೀವು ಎಷ್ಟು ಪರ್ಸೆಂಟೇಜ್ ತೆಗ್ದಿರ್ಬೇಕು ಅಂತ ಹೇಳಿದ್ರೆ ಕಳೆದ ವರ್ಷ, ಹಿಂದಿನ ವರ್ಷ ನೀವೇನು ಪಾಸ್ ಆಗಿರ್ತೀರೋ ಅದರಲ್ಲಿ ಹುಡುಗರು ಏನಾದ್ರೂ ಅಪ್ಲಿಕೇಶನ್ ಹಾಕ್ತೀರಾ ಅಂದ್ರೆ ಅರವತ್ತು ಪರ್ಸೆಂಟ್ ತೆಗ್ದಿರ್ಬೇಕು ಪಿ ಜಿ ಮಾಡ್ತಾ ಇರುವಂತವ್ರು. ಅಂಡ್ ಹುಡುಗಿಯರು ಅಪ್ಲಿಕೇಶನ್ ಹಾಕ್ತೀರಾ ಅಂತ ಹೇಳಿದ್ರೆ ಐವತ್ತೈದು ಪರ್ಸೆಂಟ್ ತೆಗ್ದಿರ್ಬೇಕು ಅಂತ ಹೇಳಿ ತಿಳಿಸಿದ್ದಾರೆ, ಓಕೆನಾ. ಸೊ ಇಲ್ಲಿ ಡಿಪ್ಲೊಮೊ ಸ್ಟೂಡೆಂಟ್ಸ್ ಬಗ್ಗೆ ಮಾತಾಡ್ಬೇಡ. ಸೊ ಡಿಪ್ಲೊಮೊದವರು ಬಾಯ್ಸ್ ಏನಾದ್ರೂ ಅರ್ಜಿಯನ್ನ ಹಾಕ್ತೀರಾ ಅಂತ ಹೇಳಿದ್ರೆ ನಿಮ್ಗೆ ಒಂದು ಸಾವಿರದ ಇನ್ನೂರು ರೂಪಾಯಿ ಸಿಗತ್ತೆ, ತೌಸಂಡ್ ಟೂ ಹಂಡ್ರೆಡ್ ರುಪೀಸ್, ಓಕೆನಾ. ಅಂಡ್ ಹುಡುಗಿಯರು ಗರ್ಲ್ಸ್ ಅಪ್ಲಿಕೇಶನ್ ಹಾಕ್ತೀರಾ ಅಂದ್ರೆ ನಿಮ್ಗೆ ಪ್ರತಿ ತಿಂಗಳು ಕೂಡ ಸಾವಿರ ರೂಪಾಯಿ ಸಿಗತ್ತೆ ಇಲ್ಲಿ ಡಿಪ್ಲೊಮಾದವ್ರಿಗೆ, ಓಕೆನಾ. ಸೊ ನಿಮ್ದು ಎಷ್ಟು ಪರ್ಸೆಂಟೇಜ್ ತೆಗ್ದಿರ್ಬೇಕು ಅಂತ ಹೇಳಿದ್ರೆ ಡಿಪ್ಲೊಮಾದವ್ರಿಗೆ ಕಳೆದ ವರ್ಷ ಹುಡುಗರುಗಳು ಐವತ್ತೈದು ಪರ್ಸೆಂಟ್ ತೆಗ್ದಿರ್ಬೇಕು, ಫಿಫ್ಟಿ ಫೈವ್ ಪರ್ಸೆಂಟ್, ಓಕೆನಾ. ಅಥವಾ ಹುಡುಗಿಯರಾಗಿದ್ದೀರಾ ಅಂತ ಹೇಳಿದ್ರೆ ನೀವುಗಳು ಐವತ್ತು ಪರ್ಸೆಂಟ್ ತೆಗ್ದಿದ್ರು ಸಾಕು, ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳಿ ತಿಳಿಸಿದ್ದಾರೆ, ಓಕೆನಾ. ಸೊ ನೆಕ್ಸ್ಟ್ ನೋಡೋದಾದ್ರೆ ಈಗ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಬಗ್ಗೆ ಮಾತಾಡ್ಬೇಡ. ಸೊ ಬಿ ಇ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಬಾಯ್ಸ್ ಗಳಿಗೆ ಏನಾಗತ್ತೆ ಅಂದ್ರೆ ಎರಡ್ ಸಾವಿರ ರೂಪಾಯಿ ಸಿಗತ್ತಂತೆ ಪ್ರತಿ ತಿಂಗಳು ಈ ಸ್ಕಾಲರ್ಶಿಪ್ ಅಲ್ಲಿ ನೀವು ಸೆಲೆಕ್ಟ್ ಆದ್ರಿ ಅಂತ ಹೇಳಿದ್ರೆ. ಹಾಗೆ ಹುಡುಗಿಯರು ಗರ್ಲ್ಸ್ ಯಾರಾದ್ರೂ ಇಂಜಿನಿಯರಿಂಗ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಗಳಿಗೆ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಸಿಗತ್ತೆ. ಸೊ ಬಾಯ್ಸ್ಗೆ ಟೂ ತೌಸಂಡ್, ಗರ್ಲ್ಸ್ಗೆ two thousand three hundred rupees, ಓಕೆನಾ. ಅಂಡ್ ನಿಮ್ಮ ಪರ್ಸೆಂಟೇಜ್ ಕಳೆದ ವರ್ಷದಲ್ಲಿ ಎಷ್ಟಿರ್ಬೇಕು ಅಂತ ಹೇಳಿದ್ರೆ ಸೊ ಬಾಯ್ಸ್ಗಾದ್ರೆ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಹೇಳಿದ್ದಾರೆ ಅಂಡ್ ಗರ್ಲ್ಸ್ ಗಾದ್ರೆ ಸಿಕ್ಸ್ಟಿ ಪರ್ಸೆಂಟ್, ಓಕೆನಾ. ಅರವತ್ತೈದು ಪರ್ಸೆಂಟ್ ಅರವತ್ ಪರ್ಸೆಂಟ್ ತೆಗೆದಿದ್ರು ಕೂಡ ನೀವ್ ಯಾರು ಬೇಕಾದ್ರೂ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ನೆಕ್ಸ್ಟ್ ನೋಡೋದಾದ್ರೆ ಮೆಡಿಕಲ್ ಸ್ಟೂಡೆಂಟ್ಸ್ ಗಳಿಗೆ ನೋಡೋಣ. ಸೊ ಮೆಡಿಕಲ್ ಸ್ಟೂಡೆಂಟ್ಸ್ ಗಳಿಗೆ ಬಾಯ್ಸ್ ಬಂದು ಎರಡ್ ಸಾವಿರದ ಎಂಟುನೂರು ರೂಪಾಯಿ ಕೊಡ್ತಾರೆ ಪ್ರತಿ ತಿಂಗಳು. ಗರ್ಲ್ಸ್ ಯಾರಾದ್ರೂ ಅಪ್ಲಿಕೇಶನ್ ಹಾಕಿದ್ರು ಅಂತ ಹೇಳಿದ್ರೆ ಅವ್ರುಗಳಿಗೆ ಮೂರ್ ಸಾವಿರದ ಇನ್ನೂರು ರೂಪಾಯಿ ಸಿಗತ್ತೆ ಪ್ರತಿ ತಿಂಗಳು. ಎಲ್ಲಿಗೆ ಹೋಗ್ಬೇಕು, ಒಂದು ತಿಂಗಳಿಗೆ ಮೂರ್ ಸಾವಿರದ ಇನ್ನೂರು ರೂಪಾಯಿ ಸಿಗತ್ತೆ ಅಂದ್ರೆ ಖಂಡಿತವಾಗ್ಲೂ ಯಾರಾದ್ರೂ ಬಡ ವಿದ್ಯಾರ್ಥಿಗಳು ನಿಮ್ಗೆ ಗೊತ್ತಿದ್ದಾರೆ ಅಂತ ಹೇಳಿದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಸಹಾಯ ಆಗತ್ತೆ. ಪ್ರತಿ ತಿಂಗಳು ದುಡ್ಡನ್ನ ಈಗ ಅಪ್ಪ ಅಮ್ಮನ್ನೇ ಕೇಳ್ಬೇಕು ಅಂತ ಅಂದ್ರೆ ಎಷ್ಟೋ ಜನಗಳು ಮಧ್ಯಮ ವರ್ಗದವರು ಚೆನ್ನಾಗಿ ಓದ್ಲಿ ನಮ್ಮ ಮಕ್ಳು ಅಂತ ಹೇಳಿ ಓದಿಸ್ತಾ ಇರ್ತಾರೆ. ಸೊ ಎಷ್ಟೊಂದೆಲ್ಲ ಕಷ್ಟ ಆಗ್ತಾ ಇರತ್ತೆ. ಅಟ್ಲೀಸ್ಟ್ ಈ ರೀತಿ ಸ್ಕಾಲರ್ಶಿಪ್ ಬಂದಾಗ ಮಕ್ಳುಗಳು ಸೆಲೆಕ್ಟ್ ಆದ್ರು ಅಪ್ಲಿಕೇಶನ್ ಹಾಕಿ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಬಡ ಮಕ್ಕಳಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನನ್ನ ಚಾನಲ್ ನಲ್ಲಿ ಆದಷ್ಟು ವಿದ್ಯಾರ್ಥಿಗಳಿಗಿಂತ ಮ್ಯಾರಿಡ್ ಪೀಪಲ್ಸ್ ಜಾಸ್ತಿ ನೋಡ್ತಾರೆ ಅಂತಾನೆ ಹೇಳ್ಬೋದು. ಅಂದ್ರೆ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು. ಸೊ ಈ ರೀತಿ ದೊಡ್ಡವರೇ ನೋಡ್ತಾರೆ ನನ್ನ ಚಾನಲ್ ನ ಅಂತ ಅನ್ಕೊಂಡಿದೀನಿ. ಅಥವಾ ವಿದ್ಯಾರ್ಥಿಗಳೇ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನನ್ಗೂ ತುಂಬಾನೇ ಖುಷಿ ಆಗುತ್ತೆ. ಸೊ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ನಿಮ್ಮ ಫ್ಯಾಮಿಲಿಲಿ ಯಾರಾದ್ರೂ ಈ ರೀತಿ ಹುಡುಗರುಗಳು ಓದ್ತಾ ಇರೋರು ಇದಾರೆ ಅಂತ ಹೇಳಿದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಓಕೆನಾ. ಸೊ ಇವಾಗ ನಿಮಗೆ ಗೊತ್ತಾಯ್ತಲ್ವಾ ಎಷ್ಟೆಷ್ಟೆಲ್ಲ ಸಿಗತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಈಗ ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಆನ್ಲೈನ್ ಆಪ್ಷನ್ ಇಲ್ಲ ನಿಮ್ಗೆ, ಓಕೆನಾ. ಸೊ ಜಸ್ಟ್ ಆಫ್ಲೈನ್ ಅಂದ್ರೆ ಪೋಸ್ಟ್ ಮುಖಾಂತರ ನೀವು ನಿಮ್ಮ ಡಾಕ್ಯುಮೆಂಟ್ಸ್ ಜೊತೆಗೆ ನಾನು ಅಪ್ಲಿಕೇಶನ್ ಫಾರ್ಮ್ ನ ಇವಾಗ ನಿಮ್ಗೆ ಕೊಡ್ತೀನಿ, ಅದ್ರ ಜೊತೆಗೆ ಫಾರ್ಮ್ ನ ಫಿಲ್ ಮಾಡ್ಬಿಟ್ಟು ನೀವು ಪೋಸ್ಟ್ ಮುಖಾಂತರ ನಾನು ಹೇಳುವಂತ ಅಡ್ರೆಸ್ಗೆ ಕಳಿಸಬೇಕಾಗತ್ತೆ, ಓಕೆನಾ. ಅಂಡ್ ಇದಕ್ಕೆ ಲಾಸ್ಟ್ ಡೇಟ್ ಬಂದು ಡಿಸೆಂಬರ್ ಮೂವತ್ತೊಂದನೇ ತಾರೀಕುವರೆಗೂ ಕೂಡ ಟೈಮ್ ಇದೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ವರ್ಷ ಫುಲ್ ಟೈಮ್ ಇದೆ ನಿಮ್ಗೆ. ಸೊ ಯಾವಾಗ ಬೇಕಾದ್ರೂ ಅಪ್ಲಿಕೇಶನ್ ಹಾಕ್ಬೋದು, ಬಟ್ ಆದಷ್ಟು ಬೇಗ ಹಾಕಿ, ಓಕೆನಾ? ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಕೂಡ ಟೈಮ್ ಇದೆ ನೀವು ಅಪ್ಲಿಕೇಶನ್ ಸೆಂಡ್ ಮಾಡ್ಲಿಕ್ಕೆ. ಸೊ ನಾನಿಲ್ಲಿ ಅಪ್ಲಿಕೇಶನ್ ಫಾರ್ಮ್ ನ ಪಿ ಡಿ ಎಫ್ ಫಾರ್ಮೆಟ್ ಅಲ್ಲಿ ಕೊಟ್ಟಿರ್ತೀನಿ, ಅದನ್ನ ನಾನು ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿರ್ತೀನಿ, ಓಕೆನಾ? ಫಸ್ಟ್ ಕಮೆಂಟ್ ನಂದೇ ಇರುತ್ತೆ, ಪಿನ್ ಮಾಡಿರ್ತೀನಿ, ಅದರಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಜಸ್ಟ್ ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಪಿ ಡಿ ಎಫ್ ಅಲ್ಲಿ ಓಪನ್ ಆಗುತ್ತೆ. ನೀವು ಓಪನ್ ಮಾಡ್ಕೊಂಡ್ಬಿಟ್ಟು ಆ ಅಪ್ಲಿಕೇಶನ್ ಫಾರ್ಮ್ಗೆ ನೀವು ಅಲ್ಲೇ ಫಿಲ್ ಮಾಡಬಹುದು, ಆಟೋಮೆಟಿಕ್ ಆಗಿ ಅದರಲ್ಲೇ ತಗೊಳುತ್ತೆ. ಅಥವಾ ಅಲ್ಲಿ ಫಿಲ್ ಮಾಡಕ್ ಆಗ್ಲಿಲ್ಲ ಅಂತ ಹೇಳಿದ್ರೆ ನೀವು ಪಿ ಡಿ ಎಫ್ ಫಾರ್ಮೆಟ್ ಅಲ್ಲಿ ಇರೋದನ್ನ ಪ್ರಿಂಟ್ ಔಟ್ ತಗೊಳ್ಳಿ, ಓಕೆನಾ? ಯಾವ್ದಾದ್ರು ಸೈಬರ್ ಸೆಂಟ್ರಿಗೆ ಹೋಗ್ಬಿಟ್ಟು ಪ್ರಿಂಟ್ ಔಟ್ ತಗೊಂಡ್ರೆ, ಸೊ ಆ ಪ್ರಿಂಟ್ ಔಟ್ ತಗೊಂಡ್ಮೇಲೆ ಆ ಅಪ್ಲಿಕೇಶನ್ ಫಾರ್ಮ್ ನ ಫಿಲ್ ಮಾಡ್ಬಿಟ್ಟು ಅಲ್ಲಿ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಕೇಳಿದ್ದಾರೆ ಅಂತ ಹೇಳ್ಬಿಟ್ಟು ಅಪ್ಲಿಕೇಶನ್ ಫಾರ್ಮ್ ಅಲ್ಲೇ ಇರತ್ತೆ, ಓಕೆನಾ? ಸೊ ಆ ಡಾಕ್ಯುಮೆಂಟ್ಸ್ ನೆಲ್ಲ ಅಟ್ಯಾಚ್ ಮಾಡ್ಬಿಟ್ಟು ನೀವು ಎಲ್ಲಿ ಅಡ್ರೆಸ್ಗೆ ಕಳಿಸಬೇಕು ಅಂತ ಹೇಳಿದ್ರೆ the trustee Sitaram Jindal Foundation, Jindal Nagar, Tumkur Road, Bengaluru. So ಈ ಒಂದು ಅಡ್ರೆಸ್ಗೆ ನೀವು ಕಳಿಸ್ಬೇಕಾಗತ್ತೆ, ಓಕೆನಾ? ಸೊ ಇದ್ರದ್ದು ಫುಲ್ ಅಡ್ರೆಸ್ ಡೀಟೇಲ್ ಆಗಿ ಅಡ್ರೆಸ್ ಕೂಡ ನಾನೀಗ ಸ್ಕ್ರೀನ್ ಮೇಲೆನೆ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಅಂಡ್ ಕಮೆಂಟ್ ಬಾಕ್ಸ್ ನಲ್ಲಿ ಅದನ್ನು ಕೂಡ ಪಿನ್ ಮಾಡಿರ್ತೀನಿ, ಅಂಡ್ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲೂ ಕೂಡ ಲಿಂಕ್ ನ ಕೊಟ್ಟಿರ್ತೀನಿ, ಹಾಗೆ ಅಡ್ರೆಸ್ ನು ಕೂಡ ಕೊಟ್ಟಿರ್ತೀನಿ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಅಥವಾ ಕಮೆಂಟ್ ಬಾಕ್ಸ್ ನಲ್ಲಿ ಲಿಂಕ್ ನ ಓಪನ್ ಮಾಡ್ಕೊಂಡ್ಬಿಟ್ಟು ಅರ್ಜಿಯನ್ನ ಸಲ್ಲಿಸೋದನ್ನ ಮರಿಬೇಡಿ, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ ಇನ್ನೂ ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಇನ್ನೊಂದು ವಿಷಯ, ನನ್ನ ಚಾನಲ್ ನಲ್ಲಿ ಆದಷ್ಟು ಮಹಿಳೆಯರು ಕೂಡ ವಿಡಿಯೋನ ನೋಡ್ತಾ ಇರ್ತೀರಾ ಅಂತ ಅನ್ಕೊಂಡಿದೀನಿ. ಸೊ ಇವತ್ತು ನಾನ್ ವೇರ್ ಮಾಡಿರುವಂತಹ ಡ್ರೆಸ್ ಬಂದು ಯಶ್ವಿನ್ ಕಲೆಕ್ಷನ್ ಅಂತ ಹೇಳ್ಬಿಟ್ಟು ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಮನೆಯಲ್ಲೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿರುವಂತದ್ದು, ತುಂಬಾನೇ best quality and best price ಗೆ ಅವರು ಈ ರೀತಿ ಕುರ್ತಾಸ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು ಸೇಲ್ ಮಾಡ್ತಾ ಇದ್ದಾರೆ. ತುಂಬಾನೇ ಚೆನ್ನಾಗಿದೆ. ಪರ್ಸನಲಿ ನಿಜವಾಗ್ಲೂ ನನಗೆ ತುಂಬಾನೇ ಈ ಡ್ರೆಸ್ ಕ್ವಾಲಿಟಿ ಸಖತ್ ಇಷ್ಟ ಆಗೋಯ್ತು. ಅಂಡ್ ಈ ರೀತಿ ಡ್ರೆಸ್ ಗಳನ್ನ ಹೊರಗಡೆ ಹೋಗಿ ತಗೊಂತೀರಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಡಬಲ್ ಪ್ರೈಸೇ ಇರತ್ತೆ. ಸೊ ಇವರು ಕಡಿಮೆ ಪ್ರೈಸ್ಗೆ ಒಳ್ಳೊಳ್ಳೆ ಕ್ವಾಲಿಟಿಯಲ್ಲಿ ಇರುವಂತಹ ಡ್ರೆಸ್ಸಸ್ ಆಗಿರ್ಬೋದು, ಕುರ್ತಾಸ್ ಆಗಿರ್ಬೋದು ಸೇಲ್ ಮಾಡ್ತಾ ಇದ್ದಾರೆ. ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿರ್ತೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಇದಕ್ಕಿಂತ ಇನ್ನೂ ಹೆಚ್ಚೆಚ್ಚು ಕಲೆಕ್ಷನ್ಸ್ ಅವ್ರ ಹತ್ರ ಇದೆ. ನಿಮ್ಗೆ ಇಷ್ಟ ಆಗುವಂತ ಡ್ರೆಸ್ ನ ನೀವು ಕೂಡ ಪರ್ಚೇಸ್ ಮಾಡಬಹುದು. ಅಂಡ್ ಅವ್ರದ್ದು ಯಶ್ವಿನ್ ಕಲೆಕ್ಷನ್ ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಸೊ ಇನ್ಸ್ಟಾಗ್ರಾಮ್ಗೆ ಹೋಗ್ಬಿಟ್ಟು ಅವ್ರನ್ನ ಫಾಲೋ ಮಾಡಿದ್ರೆ ಸೊ ಪ್ರತಿದಿನ ಅವರು ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಅಂದ್ರೆ ನ್ಯೂ ಸ್ಟಾಕ್ ಯಾವುದೇ ಡ್ರೆಸ್ಸಸ್ ಬಂದ್ರು ಕೂಡ ಅಪ್ಲೋಡ್ ಆಗ್ತಾ ಇರುತ್ತೆ. ನಿಮ್ಗೆ ಯಾವ ಡ್ರೆಸ್ ಇಷ್ಟ ಆಗುತ್ತೋ ಆ ಡ್ರೆಸ್ ನ ಖಂಡಿತವಾಗ್ಲೂ ತರಿಸ್ಕೋಬಹುದು. ಅಂಡ್ ಮುಖ್ಯವಾಗಿ ಇನ್ನೊಂದು ಹೇಳ್ತೀನಿ, ಸೊ ಇವರು ಬೇರೆ ಯಾರು ಅಲ್ಲ, ನನ್ನ ಬೆಸ್ಟ್ ಫ್ರೆಂಡ್, ನನ್ನ ಕ್ಲಾಸ್ಮೇಟ್ ಅವರೇ ನಡೆಸ್ತಾ ಇರುವಂತದ್ದು. ನನ್ಗೆ ಗೊತ್ತಿರೋರು ನಮ್ಮ ಹಾಸನ್ ಅವರು ಇವರು. ಸೊ ಹಾಗಾಗಿ ಯಾವುದೇ ರೀತಿ ಭಯ ಬೇಡ, ಖಂಡಿತವಾಗ್ಲೂ ನೀವು ಆರಾಮ್ಸೆ ನನ್ನ ಮೇಲೆ ನಂಬಿಕೆ ಇಡ್ಬೋದು. ಅಂಡ್ ಯಾವುದೇ ರೀತಿ ಮೋಸ ಅಂತೂ ಇಲ್ವೇ ಇಲ್ಲ. ಆನ್ಲೈನ್ ಪೇಮೆಂಟ್ ಅಂದ ತಕ್ಷಣ ಖಂಡಿತ ಭಯ ಪಡಬೇಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.